ಬಂಡಾರ ಹಚ್ಚಕ್ ಹೋದ್ರ ಬಂಡಾರಕ್ಕೆ ಧಿಕ್ಕಾರ ಮಾಡಿದ.
ಹಾ ಹಾ ಬಂಡಾರ ಹಚ್ಚಾಕ ಬಂಡಾರ ದಿಕ್ಕಾರ ಮಾಡಿದ ಅಂತ ಹೇಳ್ಯಾರ ನೋಡ್ರಿ.
ದೈವ ಅಂದ್ರ ದೊಡ್ಡದ.
ಹಾ ಹಾ
ದೈವದ ಮುಂದೆ ಏನ್ ಹೇಳೋದೈತಿ ಅಂತ ಕೇಳಿದ್ರ,
ಏನ್ ಹೇಳೋದೈತಿ?
ಸವಾಲ ಚೀಟಿ ಆ ಕಡೆ ಕೈಯಾನು ಕೈಯಾಗ ಹೋದ್ರಪ್ಲೆ ಬಂಡಾರ ತಂದ ನೀವು ಬಂಡಾರ ಚೀಲಿ ಅಂದ ಆಗುತ್ತನ ಹಾರ್ಸ್ರಿ, ಹನಿಗೆ ಹಚ್ಚ್ರಿ, ಹಚ್ಕೊಂಡು ಹುಡ್ ಹಾಡ್ಲಿಕ್ಕ ಹಾರೂಗೇರಿ ಹುಡುಗಿಯಲ್ಲ.
ಹೌದು. ಅಯ್ಯ. ಹೌದಾ? ಹೌದು ಹೌದಾ.
ಸಭಾ ವಿಚಾರ ಮಾಡ್ರಿ ಒಂದ್ ಸ್ವಲ್ಪ.
ಹಾ ಹಾ ಗೊತ್ತೈತಲ್ಲ ಎಲ್ಲರಿಗೂ.
ಹಿಂಗ ಬಂಡಾರ ಗಪ್ಪಣ್ಣ ಬಂಡಾರ ಹಿಂಗ ತಂದ ನಾವು ಕುತ್ತಲ್ಲಿ ಇಟ್ಟು ನಮ್ಮ ತಾಳ ಬಾರ್ಸುವಂತ ಹುಡುಗ ಹುಡುಗನ ಡುಬನ್ಯಾಗ ಕೈ ಬಾರ್ಸಂತ ಯಾಕೆ ಹಂಗ ಮಾಡಿದಿಪ್ಪ ಅಂತ ಕೇಳಿನ್ಯ.
ಹಾ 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 ಬರಾಬರಿ ಐತಿ ನಿಂದ.
ನೀವು ಹತ್ತು ಆಟ ಬಂಡಾರ ಹಚ್ಚ್ರಿ, ಬಂಡಾರದಿಂದ ನಾವು ಬದುಕಿದೀವ, ಬಂಡಾರಕ್ಕೆ ಹೆಸರಿಡವ್ರು ನಾವಲ್ಲ.
ಹಾ ಹಡ ಹಡ. ಹೌದಾ?
ನೀವು ಹಚ್ಚೋ ಹತ್ತು ಆಟ ನೀವು ಹಚ್ಚ್ರಿ, ನಾ ಹಚ್ಕೋಕ್ ಸಜ್ಜದನಿ.
ಹಾ ಹೌದು ಹೌದ.
ಹಿಂಗ ಯಾರ ಬಂಡಾರ ತಂದ ತೆಳಗಿಟ್ಟ ಬಂಡಾರ ಹಚ್ಚಕ್ ಬರ್ತಾರು ನೋಡ್ರಿ.
ಹೌದ್. ಹಾ ಹಾ ಇಲ್ಲ. ಹಾ
ನಾವ ಯಾರ ಹೆಸರು ತೆಗಿಯಂಗಿಲ್ಲ ನೋಡು.
ಹಡ್ಯಾ.
ಢಾಲ ಈ ಟಗರ್ ಮರಿ ನಮ್ಮ ದೈವಲ್ಲ, ಅದಕ್ಕೆ ದೇವಿ ಕೊಡ್ಬೇಕನ್ನೋದು ಅಕ್ಕಿಯಲ್ಲಿ ಇರಬೇಕು, ಒಯ್ಯುದು ನಮ್ಮ ನಮ್ಮ ಇದ್ರಾಗಿರ್ಬೇಕದ.
ಹೌದ್ ಹೌದ್ ಹೌದು.
ಅದ ಬರ್ತೈತೆ ನಾವ್ ಹಂಗಿಲ್ಲ. ಭಂಡಾರ ಬಂಗಾರ ನಮಗೆ ಯಾವಾಗಿದ್ರು
ತುಣುಗ್ ಮಾಡೋರಲ್ಲೋ, ತಾಯಿ ಕೊಟ್ರು ಒಯ್ದು ಇಲ್ಲಕ್ಕ ಗಪ್ಪನ ಮನಿಗೆ ಹೋಗುದು.
ನೋಡ್ರಿ ಗಾಯಕರ, ಡೈರೆಕ್ಟ್ ಬಂದ್ ಹಚ್ಚ್ರಿ, ಹತ್ತೋಟ ಹಚ್ಚ್ರಿ.
ಹಾ ಹೌದಾ?
ಉಗುರು ಬಟ್ನ್ಯಾಗ ಯಾರ ಹಿಂಗ್ ಹಿಡ್ಕೊಂಬಂದ್ ಬಂಡಾರ ತೆಳಗಿಟ್ಟು ಹಚ್ಚದಂಗ್ರಿ ಅದ.
ಹಾ ಹಾ ಹಣಿ ತುಂಬ ಹಚ್ಚಬೇಕ್ರ ಐದು ಬಾಳ ತಗೊಂಡ.
ನಾ ಯಾಕೆ ಆಗೋತ್ತ ಹೇಳಿ ಆಗ ಮಾತಾಡವ ಬ್ಯಾಡ್ ನನಗ.
ಹಾ ಹಾ
ಏನು ಗುರುವಿನ ಭಂಡಾರ ಐತಿ ಇರ್ಲಿ ತಂದಿಟ್ರೆ ನನಗೇನಾಗುದೈತಿ, ಗುರುನಾಥ ಏನು ತಾಯಿ ಏನು ನನಗೇನ ಮಾಡಿಲ್ಲ ತಾ ನೋಡು.
ಹಾ
ಕಾಯಿ ಅಂತಾರ ದೊಡ್ಡವ್ರ, ಹರ ಮುಣದ್ರೆ ಗುರು ಕಾಯ್ತಾನತ್ತ.
ಹೌದು ಹೌದು.
ಅದಕ್ಕ ಯಾರು ಮಾಡಿದ್ ಯಾರಿಗೆ ಆಗುದೈತಿ?
ಹಾ
ಹಾ, ಮೂರ್ ದಿನ ಶಾಂತಿ ಐತಿದ.
ಹೌದು
ಹೊಟ್ಟಿ ಸಂಸಾರ ಬಿಟ್ಟ ನಿಬಾರ, ಎಟ್ಟಿದ್ರ ಒಂದಿನ ಹೋಗೋದ್ ನಿರ್ಧಾರ.
ಹೌದು ಹೌದು ಹುಲಿಯೋ.
ಅದಕ್ಕೆ ನೀವು ಏನ ಮಾಡ್ರು ನಾವೇನ್ ಅದನ್ನೇನ್ ತಿಳ್ಕೊಂದಿಲ್ಲ, ನಾ ಮಾತು ತೆಗ್ದಿಲ್ಲ ಆಗಿನಿ.
ಹೌದು, ನಿಂದು ಬರಾಬರಿ ಐತೆವ.
ನಾ ನಾ ಕೇಳ್ಬೇಕಾಗಿರ ಆಗ ಕೇಳ್ತೀನಿ, ಹಿಂಗ ಮಾಡ್ರಿ ಹಂಗ ಮಾಡ್ರು.
ಹಾ ಹಾ ಬರಾಬರಿ ಐತಿ ನಿಂದ. ಹಾ
ನೀವು ಏನ ಮಾಡಿದ್ರಿ ನಾ ಸುಮ್ಮ ನನ್ನ ಪುರ್ತೇಕ ಹಾಡೇನಿ, ಯಾಕಂದ್ರೆ ನನ್ನ ಏನೋ ಪಾಳೆ ಇತ್ತಾಗ ಕೇಳ್ಬೇಕಾಗಿತ್ತು.
ಹೌದು.
ಬೈ ಭಂಡಾರಕ್ ಧಿಕ್ಕಾರ ಮಾಡಿದ್, ಧಿಕ್ಕಾರ ಮಾಡು ಮ್ಯಾಳಲ್ಲ, ಭಂಡಾರದಾಗ ಹೊಕ್ಕಿ ಹೋರಾಡ್ಯಾರ ಮ್ಯಾಳ ಎತ್ತಿದ.
ಹಾ ಹೌದು.
ನೀವು ಹತ್ತು ಆಟ ಹಚ್ಚ್ರಿ, ಹಚ್ಕೋಕ್ ಸಜ್ಜದ.
ಹೌದ್.
ನೀ ನಾವು ಕೂತದೀವಿ ನಮ್ಮ ತಾಕ ತಂದಿತ್ತು ನಮ್ಮ ಹುಡುಗನ ಮ್ಯಾಗ ಡೊಬ್ಬಿನ ಮ್ಯಾಗ ಕೈ ಹಾಕಿ ಇಟ್ಟಿಪ್ಪ ಅಟ್ಟ ಕೇಳಿನ.
ಹಾ ಬರಾಬರಿ ಐತಿ ನಿಂದ.
ನಿಮಗೆ ಏನಾರೇ ನೀ ಅವ ಕೇಳಿನ ಸಬಕ್ ಬಂದಿಟ್ಟು ಏನಾರೇ ಅಂದಿಲ್ಲ ಗಿನ್ನ ಏನೂ ಅಂದಿಲ್ಲ.
ಹಾ ಹಾ ಹಾ
ನೀವ ಕೆದ್ರಿಕೆ ಹಾಕೋತಾರ, ನಾವೇನು ಮಾಡಕ್ ಬರಂಗಿಲ್ಲ.
ಹೌದು ಹೌದು.
ಅದಕ್ಕ
ತಂಗಿ ತಾಳ್ಕೊಂದಿರ್ ತಾಳ್ಕೊಂಡ್ರೆ ಬಾಳೆ ಆಕೈತಿ.
ಹಾ ಹಚ್ರಿ ಹಚ್ಚರಿ ಬೇಕಾದ್ರೆ ಏನೈತ್ಲೆ ಇನ್ನೂ ಒಂದು ಕ್ವಿಂಟಲ್ ತಂದು ನನ್ನ ಮ್ಯಾಗ ಸುರೂರಿ.
ಓಡು ಕುದುರೆ ಜಾರಿಗೆ ಹೋಗಿ ಬೀಳುದನ. ಅಡ್ಯಾ.
ಭಂಡಾರಕ್ಕೆ ಧಿಕ್ಕಾರ ಮಾಡು ಮ್ಯಾಳ ಅಲ್ಲಿದ, ಭಂಡಾರಕ್ಕೆ ನೋಡಿ ಭಂಡಾರ ಬಂಗಾರ, ಭಂಡಾರಕ್ಕೆ ಬಟ್ಟ ಬರುವಂತದ ದಗದ ನಂಬದಲ್ಲ.
ಹಾ ಹೌದ್. ಹಾ ಅಲ್ಲ. ಹೌದ್.
ಹಾ, ನಾ ಮಾತಂದಿಲ್ಲಾಗಿನಿ, ನೀವಾಗಿ ಅಂದಿರಿ ಅನ್ನತ್ಲೆ ಧಿಕ್ಕಾರ ಮಾಡ್ಯಾನ ಅನ್ನತ್ಲೆ ನಾವ್ ಮಾತಾಡ್ಬೇಕಾಗೈತಿ.
ಹಾ ಹೌದು.
ನಾವೇನ್ ಧಿಕ್ಕಾರ ಮಾಡಿಲ್ಲ, ನೀವು ತಂದು ನಮ್ಮ ಹಿಂದ್ ಇಟ್ರಿ, ನಮ್ಮ ಹುಡುಗನ ಡುಬ್ಬಿನ ಮ್ಯಾಗ ಕೈ ಇಟ್ಟ ಅವ ತಾಳ ಬಾರ್ಸ ಮುಗುಳ್ ಕೊಡ್ದ ನೋಡವ್.
ಹಾ. ಹಾ ಹಾ ಏ ಅವ್ ಬಂದಲ್ಲ ಗಿಲ್ಲಾನ ಇರ್ತೈತೆ ಅವಂದು.
ನಿನಗೆ ಯಾಕೆ ಬೇಕು ಇದು? ಹಾ, ಒಂದ್ ರೊಟ್ಟಿಗೆ ಬಂದದಿ ರೊಟ್ಟಿ ತಿನ್ನೋದು ಸುಮ್ಮನೆ ಎದ್ದು ಹೋಗೋದು.
ಏರ್ಲಿ ಏರ್ಲಿ
ಅದೇನಾಗ ದಾನ ಕೊಡಂತ್ಲಿ ಎತ್ತ ಕೆಡವಿ ಹೆಲ್ ನೋಡ್ಬೇಡ.
ವೈನಿ ನೋಡಿ ಹಂಗ ಚಿಜ ಮಾಡ್ತಾನ ಅವು.
ಇಲ್ಲಿ ಮುಸ್ರಿ ತೊಳ್ಯಾಕ ಬಂದದಿ, ಮುಸ್ರಿ ತೊಳಿ ಸುಮ್ಮನೆ ಎದ್ದು ಹೋಗ.
ಹಾ ಹೌದಲ್ಲ ಇವ.
ಯಾವ್ದಾರೇ ಮಾಡಿ ಏನಾರೇ ಮಾಡಿ ಸಭಾ ಕೆಡ್ಸುವಂಥದ್ದು ಅಲ್ಲ ದಗದದ.
ಹಾ ಹೊಟ್ಟೆ ಯಾರ್ಯಾರ ಜಗಳ ಹಚ್ಚಬೇಡ.
ನಾವ ಮಾತಾಡಿಲ್ಲ, ನೀವಾಗೆ ತೆಗದ್ರ ಅಂತ ನಾವು ಹೇಳ್ಬೇಕು.
ಹಾ
ಯಾಕ ಹಾರೋಗಿರಿ ಅವ್ ಹಿಂಗಂದ ಈ ಬಂಡಾರ ಸರಿಸದ ಅನ್ನಬಾರ ಅಂತ ಹೇಳಿ ನಿಮಗಂದನಿ.
ಹೌದಾ?
ಕೈ ತುಂಬ ತಂದ ಮುಟ್ಟಿಗೆ ತುಂಬ ತಂದ ಸುರೂರ್ ಕರೆ ಈ ಉಗುರು ಬಟ್ಟಿನಾಗ ಬಂಡಾರ ಹಚ್ಚುವಂತ ದಗದ ಯಾರಿಗೆ ಮಾಡಬೇಡ್ರಿ, ನಮ್ಮ ಗಟ್ಟಾನ ಯಾರಿಗೆ ಮಾಡಬೇಡ್ರಿ.
ಅಡೆ ಹಾ ಹಾ ಅದು ಹೆಂಗೂ ಸರಿ ಅಲ್ಲ ಅದ. ಹೌದ.
ಚಂಚನಕ ಹಾರ್ಯಾಡಿ ಎಷ್ಟ ಕುಣದಾಡ್ತಿ ಎಂದ ಚಂಚನಕ, ನಿನ್ನ ಮೊಗದ ನನ್ನ ಕೈಯಾಗೈತಿ, ಹೇಳದಂಗ ಕೇಳಬೇಕ, ಹೇಳದಂಗ ಕೇಳಬೇಕ. ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ, ನಾನು ಎಲ್ಲದ ಗತಿಯೆಲ್ಲ ನಿನಗ ತಿಳ್ಕೊರ ನಿನ್ನ ಮನಕ.
ಏ ಅಟ್ಟ ಹಾರ್ಯಾಡಿ ಅಟ್ಟ ಕುಣಿಯತಿ ಕುಣಿಯಿಂದ ಬೆಳತನಕ,
ಎಷ್ಟ ಹಾರ್ಯಾಡಿ ಎಷ್ಟ ಕುಣದಾಡ್ತಿ ಜಿಗಿಯಿಂದ ಚಂಚನಕ,
ಏ ಅಟ್ಟ ಹಾರ್ಯಾಡಿ ಅಟ್ಟ ಜಿಗಿತೀನಿ ಜಿಗಿಯೋ ಚಂತನಕ,
ಏ ಎಟ್ಟ ಹಾಡಿ ಎಟ್ಟ ಆರತಿ ಜಿಗಿಯಿಂದ ಸಂಚನಕ.
ಏ ನಿನ್ನ ಮುಗುದನ ನನ್ನ ಕೈಯಾಗ ಐತಿ ಹೇಳಿದಂಗ ಕೇಳಬೇಕ, ಗಣಪತಿ ಹೇಳಿದಂಗ ಕೇಳಬೇಕು.
ಏ
ಬಂಡಾರ ಆ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸ.
ಹಾ ಗಂಡ ಬೆಳಸಾಕ,
ಏ ನಾನು ಇಲ್ಲದ ಗತಿ ಇಲ್ಲೋ ನಿನಗ ತಿಳ್ಕೋರೋ ನಿಮ್ಮ ಮನಕ.
ಎಟ್ಟ ಹಾರ್ಯಾಡಿ ಎಟ್ಟ ಕೊನೆತಿ ಕೊನೆಯಲ್ಲ ಚಂಚನಕ,
ಏ ಅಟ್ಟಾರೆ ಅಡಿ ಅಟ್ಟ ಜಿಗಿತೀನಿ ಜಿಗಿಯೋ ಚಂದನಕ.
ನಿನ್ನ ಮುಖದನ ನನ್ನ ಕೈಯಾಗ ಐತಿ, ಹೇಳಿದಂಗ ಕೇಳಬೇಕ ಹುಡುಗ, ಹೇಳಿದಂಗ ಕೇಳಬೇಕ. ಬಂಡಾರ ಹೇ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಆಡೋದಕ್ಕ. ನಾನು ಎಲ್ಲದ ಗತಿ ಇಲ್ಲ ನಿನಗ, ತಿಳಿದಿಲ್ಲ ನಿನ್ನ ಮನಕ.
ಸಭಾ ದೈವ ಬಂದು ಬಾಂಧವ್ರಲ್ಲಿ ಸವಿನಯ ಪ್ರಾರ್ಥನೆ ಅಂತ ಕೇಳಿದ್ರ.
ಹಾ ಹಾ ಏನಾಯ್ತ್ರಿಪ್ಪ?
ಆ ಮಗ್ಲಾನ ಕಲಾವಿದ್ರು ಏನು ಮಾತಾಡ್ರಿ ಅಂತ ಕೇಳಿದ್ರ,
ಆಹಾ ಏನ್ ಮಾಡ್ಯಾರು?
ಬಂಡಾರಿ ಅಡ್ಡ ಜಿಗಿತೀನಿ ಜಿಗಿಯಿಂದ ಬೆಳತನಕ.
ಏ ಎಟ್ಟಾರಡಿ ಎಟ್ಟಾಡ ತೀಜಿಗೆಯಿಂದ ಸಂಜನಕ.
ಏ ಅಡ್ಡಾರಿ ಅಡ್ಡ ಜಿಗಿತೀನಿ ಜಿಗಿಯಿಂದ ಚೌಟನಕ.
ಏ ಎಟ್ಟಾಡಿನಿ ಎಟ್ಟ ಜಿಗಿಯ ತೀಜಿಗೆಯಿಂದ ಸಂಜನಕ.
ಏ ನಿನ್ನ ಮುಗದನ ನನ್ನ ಕೈಯಾಗೈತಿ, ಹೇಳಿದಂಗ ಕೇಳಬೇಕ, ಹೇಳಿದಂಗ ಕೇಳಬೇಕ. ಏ ಬಂಡಾರ ಆ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ.
ಹಾಡಕ
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರೋ ನಿಮ್ಮ ಮನಕ.
ಎಟ್ಟ ಹಾರ್ಯಾಡಿ ಎಟ್ಟ ಕುಡತಿ ಕುಡಿಯದ ಚಂಚನಕ. ಎಟ್ಟ ಹಾರ್ಯಾಡಿ ಎಟ್ಟ ಕುಡಿಯತಿ ಕುಡಿಯದ ಚಂಚನಕ. ನಿನ್ನ ಮುಖದ ನನ್ನ ಕೈಯಾಗ ಐತಿ, ಹೇಳಿದಂಗ ಕೇಳಬೇಕ, ಹೇಳದಂಗ ಕೇಳಬೇಕ. ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಹಾಡುದಕ. ನಾನು ಎಲ್ಲದ ಗತಿ ಇಲ್ಲ ನಿನಗ, ತಿಳಿದಿಲ್ಲ ನಿನ್ನ ಮನಕ.
ಏ ಬಾಯಿಗೆ ಬಂದಂಗ ಮಾತಾಡಬ್ಯಾಡ, ಬಂದಿದ್ಯೋ ನೀ ಅದಕ್ಕ.
ಏ ಬಾಯಿಗೆ ಬಂದಂಗ ಮಾತಾಡಬ್ಯಾಡು ಬಂದದಿಯಾತಕ.
ಏ ಕುಂತ ಪಂಡಿತರಿಗೆ ಬಿಚ್ಚಿ ಹೇಳಬೇಕು ನಿನ್ನ ಗಂಡಿನ ಬೆಳಕ.
ಏ ಕುಂತ ಪಂಡಿತರಿಗೆ ಬಿಚ್ಚಿ ಹೇಳಬೇಕ ನಿನ್ನ ಗಂಡಿನ ಬೆಳಕ.
ಯಾದಾರ ಬಿಟ್ಟು ಬಂದಾರ ಹುಡುಗ ನಿನ್ನ ಹೆಂಗ ಬಿಡಬೇಕ.
ಏ ಆಧಾರ ಬಿಟ್ಟ ಬಂದಾರ ಹುಡುಗ ನಿನ್ನ ಹೆಂಗ ಬಿಡಬೇಕ.
ಯಾದಾರ ಬಿಟ್ಟು ಬಂದಾರ ಹುಡುಗ ನಿಮ್ಮ ಹೆಂಗ ಬಿಡಬೇಕ.
ಏ ಆಧಾರ ಬಿಟ್ಟು ಬಂದಾರ ಹುಡುಗ ನಿನ್ನ ಹೆಂಗ ಬಿಡಬೇಕ.
ಏ ಎತ್ತ ಮಾಡವ ಇದ್ರ ನನ್ನ ಯಾಕ ಕುಣಸ್ಕೊಂಡ ಕುಂತೀನಿ ಬಲಕ, ಕುಣಸ್ಕೊಂಡ್ ಯಾಕೋ ಎಡಕ.
ಕಾ ಕಾ
ಏ ಬಂಡಾರ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ.
ಏ ತನಕ.
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರೋ ನಿಮ್ಮ ಮನಕ.
ಎತ್ತರ ಹಾರ್ಯಾಡಿ ಎತ್ತರ ಕುಡಿತಿಂದ ಚಂಚನಕ. ಎತ್ತ ಹಾರ್ಯಾಡಿ ಎತ್ತ ಕುಡಿಯತಿ ತಿಳಿಯಿಂದ ಚಂಚನಕ. ನಿನ್ನ ಮುಗದನ ನನ್ನ ಕೈಯಾಗ ಐತಿ, ಹೇಳಿದಂಗ ಕೇಳಬೇಕ ಹುಡುಗ, ಹೇಳಿದಂಗ ಕೇಳಬೇಕ. ಹಿಡದು ಬಂದಾನ ಹುಡುಗ ಗಂಡಾಡಾಕ. ನಾನು ಇಲ್ಲದ ಗತಿ ಇಲ್ಲ ನಿನಗ, ತಿಳದಿಲ್ಲ ನಿನ್ನ ಮನಕ.
ಏ ಬಾಯಿಗೆ ಬಂದಂಗ ಮಾತಾಡಬೇಡ ನೀ ಬಂದಿಯೋ ನೀ ಅದಕ್ಕ.
ಏ ಬಾಯಿಗೆ ಬಂದಂಗ ಹಾಡ ಬ್ಯಾಡೋ ಬಂದಾದಿಯಾತಕ.
ಏ ಕುಂತ ಪಂಡಿತರಿಗೆ ಬಿಚ್ಚಿ ಹೇಳಬೇಕ ನಿನ್ನ ಗಂಡಿನ ಬೆಳಕ.
ಏ ಕುಂತ ಪಂಡಿತರಿಗೆ ಬಿಚ್ಚಿ ಹೇಳಬೇಕ ನಿನ್ನ ಗಂಡಿನ ಬೆಳಕ.
ಯಾದಾರ ಬಿಟ್ಟು ಬಂದಾರ ಹುಡುಗ ನಿನ್ನ ಹೆಂಗ ಬಿಡಬೇಕ?
ಏ ಆಧಾರ ಬಿಟ್ಟ ಬಂದಾರ ಹುಡುಗ ನಿನ್ನ ಹೆಂಗ ಬಿಡಬೇಕ?
ಏ ಎತ್ತ ಮಾಡು ಗಂಡ ನನ್ಯಾಕ ಕುಣಿಸ್ಕೊಂಡ ಕುಂತಿದೋ ನೀ ಬಲಕ, ಕುಂತಿ ಯಾಕೋ ಬಲಕ.
ಎಡಕ ಕುತ್ತಾದಿ ಎಡಕ.
ಏ ಹುಟ್ಟಿದ ಊರಿಗೆ ವಾದರ ಇವನ ಕಟ್ಟಿ
ಹೇ ಬಡಿತಾರ.
ಏ ಕೊಟ್ಟ ಮನೆಯಾಗ ಹೋಗಿ ನಾನು ಮಾಡಕ್ಕೆ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆದೆ ನಿನ್ನ ದೂರ.
ಏ ನಿನ್ನ ಸಲುವಾಗಿ ತಂದೆ ತಾಯಿ ತಾಯೇ ನನ್ನ ದೂರ.
ಏ ಕನಸಿನ್ಯಾಗ ಕರದಂಗ ಕತ್ಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡ್ತೇನ ಸಂಸಾರ.
ಏ ಲಕ್ಷ್ಮಿ ಅನುಗ್ರಹದಿಂದ ಬ್ರಹ್ಮಾಂಡ ಹುಟ್ಟ್ಯಾದ ಹೇಳುವೆನ ಸಬಕ.
ಏ ಲಕ್ಷ್ಮೀ ದೇವಿದಿಂದ ಬ್ರಹ್ಮಾಂಡ ಹುಟ್ಟ್ಯಾದ ಹೇಳೋ ಎಣಪೂರ.
ಏ ಅಂಡ ಸೃಷ್ಟಿಯಾಗಿ ನೀರಾಗ ತೆಲತೈತಿ ಐತಿ ತಾಯಿ ಬೆಳಕ.
ಏ ಅಂಡ ಸೃಷ್ಟಿಯಾಗಿ ನೀರಾಗ ತೆಲತೈತಿ ಐತಿ ತಾಯಿ ಬೆಳಕ.
ಏ ಸುರ ದೇವತೆ ಮಾನವರು ಹುಟ್ಟ್ಯಾರ ಅದರಾಗ ಬಾಳುದಕ.
ಏ ಸುರ ದೇವತೆ ಮಾಡವ್ರ ಹುಟ್ಟ್ಯಾರ ಕೇಳ ದೇವಿ ಬೆಳಕ.
ಏ ನಿನ್ನ ಬ್ರಹ್ಮಾಂಡದಾಗ ಯಾರ್ಯಾರ ಹುಟ್ಟ್ಯಾರ ಹೇಳಾಕೋ ಹಂಗ್ಯಾಕ, ಹೇಳಾಕೋ ಹಂಗ್ಯಾಕ.
ಕಾ ಹಂಗ್ಯಾಕ
ಏ ಬಂಡಾರ ಇಡಲೋ ಬಂದಾನ ಹುಡುಗ ಗಂಡ ಬೆಳಸಾಕ.
ಹಾಡಾಕ.
ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರೋ ನಿಮ್ಮ ಮನಕ.
ಏ ಎಟ್ಟ ಎಟ್ಟ ಕುಣದಾಡ್ತಿ ಕುಣಿಯಲ್ದ ಚಂಚನಕ.
ಎಟ್ಟ ಹಾರ್ಯಾಡಿ ಎಟ್ಟ ಕುಣದಾಡ್ತಿ ಕುಣಿಯಲ್ಲ ಚಂಚಲಕ. ನಿನ್ನ ಮುಗದನ ನನ್ನ ಕೈಯಾಗೈತಿ, ಹೇಳಿದಂಗ ಕೇಳಬೇಕ ಹುಡುಗ, ಹೇಳಿದಂಗ ಕೇಳಬೇಕ. ಭಂಡಾರ ಹಿಡದ ಬಂದಾನ ಹುಡುಗ ಗಂಡ ಬೆಳಸಾಕ. ನಾನು ಇಲ್ಲದ ಗತಿಯಿಲ್ಲ ನಿನಗ, ಹೇಳಿದಂಗ ಕೇಳಬೇಕ.
ಏ ಲಕ್ಷ್ಮಿ ಅನುಗ್ರಹದಿಂದ ಬ್ರಹ್ಮಾಂಡ ಹುಟ್ಟ್ಯಾದ ಹೇಳುವೆ ದೈವಕ.
ಏ ಲಕ್ಷ್ಮಿ ಅನುಗ್ರಹದಿಂದ ಬ್ರಹ್ಮಾಂಡ ಹುಟ್ಟ್ಯಾಂದ ನೋಡ ನಿನ್ನ ನಿನ್ನ ಮನಕ.
ಏ ಅಂಡ ಸೃಷ್ಟಿಯಾಗಿ ನೀರಾಗ ತೇಲತೈತಿ ಐತಿ ತಾಯಿ ಬೆಳಕ.
ಅಂಡ ಸೃಷ್ಟಿಯಾಗಿ ನೀರಾಗ ತೇಲತಿತ್ತ ಐತಿ ತಾಯಿ ಬೆಳಕ.
ಏ ಸುರ ದೇವತೆ ಮಾನವರು ಹುಟ್ಟ್ಯಾರ ಅದರಾಗ ಬಾಳುದಕ.
ಅಸುರ ದೇವತೆ ಮಾನವರ ಹುಟ್ಟ್ಯಾರ ಅದ್ರಾಗ ಬಾಳೋದಕ.
ಏ ನಿನ್ನ ಬ್ರಹ್ಮಾಂಡದಾಗ ಯಾರ್ಯಾರ ಹುಟ್ಟ್ಯಾರ ಹೇಳಾಕ ಹಂಗ್ಯಾಕ, ಹೇಳಾಕ ಹಂಗ್ಯಾಕ.
ಯಾಕ
ಏ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ.
ಬೆಳಸಾಕ.
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರ್ಯೋ ನಿಮ್ಮ ಮನಕ.
ಚಂಚನಕ ಕುಣದಾಡಿ ಕುಣಿಯಾದ ಚಂಚನಕ. ನಿನ್ನ ಮುಗಬಣ ನನ್ನ ಕೈಯಾಗೈತಿ, ಹೇಳಿದಂಗ ಕೇಳಬೇಕ, ಹೇಳಿದಂಗ ಕೇಳಬೇಕ. ಏ ಭಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ. ನಾನು ಇಲ್ಲದ ಗತಿಯಿಲ್ಲ ನಿನಗ, ತಿಳ್ಕೊರು ನಿನ್ನ ಮನಕ.
ಏ ಬ್ರಹ್ಮಾಂಡ ಸೃಷ್ಟಿ ಯಾರಿಂದ ಆಗ್ಯದ ಹೇಳಾಕ ಹಂಗ್ಯಾಕ.
ಏ ಬ್ರಹ್ಮಾಂಡ ಸೃಷ್ಟಿ ಯಾರಿಂದ ಆಗ್ಯದ ಹೇಳಕ್ಕೋ ಹಂಗ್ಯಾಕ.
ಏ ಏಳು ಆವರಣ ಸುತ್ತ ಹಾಕಿದವ ಐತಿ ತಾಯಿ ಬೆಳಕ.
ಏಳು ಆವರಣ ಸುತ್ತ ಹಾಕ್ಯವ ಕೇಳೋ ತಾಯಿ ಬೆಳಕ.
ಏಂಡ ತತ್ವಕ್ಕೆಲ್ಲ ತಾಯಿ ಕಾರಣ ಹತ್ತ ಪಟ್ಟ ತಿಳ್ಕೊ.
ಅಂಡ ತತ್ವಕ್ಕೆಲ್ಲ ತಾಯಿ ಸಾಯ್ತಿ ಅತಿ ಪರ್ಕತೀನು ತಿಳ್ಕೋ.
ಏ ಒಂದ ಪಟ್ಟಿನ ಮನುಷ್ಯ ನೀನು ಹೇಳಾಕೋ ಹಂಗ್ಯಾಕ, ಹೇಳಾಕೋ ಹಂಗ್ಯಾಕ.
ಯಾಕ
ಏ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ.
ಹಾಡಾಕ.
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರ್ಯೋ ನಿಮ್ಮ ಮನಕ.
ಎಷ್ಟಾರ್ಯಾಡಿ ಕುಡದಾಡ್ತಿ ಕಿಣಿಯಣ ಚಂಚನಕ. ಎಷ್ಟಾರ್ಯಾಡಿ ಎಷ್ಟ ಕುಡದಾಡ್ತಿ ಕುಣಿಯಣ ಚಂಚನಕ. ನಿನ್ನ ಮುಗದಾನ ನನ್ನ ಕೈಯಾಗ ಐತಿ ತಿಳ್ಕೊ ನಿನ್ನ ಮನಕ, ತಿಳ್ಕೊ ನಿನ್ನ ಮನಕ. ಭಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ. ನಾನು ಎಲ್ಲದ ಗತಿ ಇಲ್ಲ ನಿನಗ, ತಿಳ್ಕೊ ನಿನ್ನ ಮನಕ.
ಏ ಬ್ರಹ್ಮಾಂಡ ಸೃಷ್ಟಿ ಯಾರಿಂದ ಆಗ್ಯದ ಹೇಳಾಕೋ ಹಂಗ್ಯಾಕ?
ಬ್ರಹ್ಮಾಂಡ ಸೃಷ್ಟಿ ಯಾರಿಂದ ಆಗ್ಯಾತ ಹೇಳಕ್ಕೋ ಹಂಗ್ಯಾಕ?
ಏ ಏಳು ಆವರಣ ಸುತ್ತ ಹಾಕಿದವ ಐತಿ ತಾಯಿ ಬೆಳಕ.
ಏಳು ಆವರಣ ಸುತ್ತ ಹಾಕ್ಯವ ಕೇಳು ತಾಯಿ ಬೆಳಕ.
ಏಂಡ ತತ್ವ ಕೆಲ ತಾಯಿನ ಕಾರಣ ಪಟ್ಟ ತಿಳ್ಕೊ.
ಅಂಡ ತತ್ವ ಕೆಲ ತಾಯಿಯ ಸಾದ್ ಕೊಟ್ಟ ತಿಳಕ ನಿನ್ನ ಮನಕ.
ಈ ಒಂದ ಪಟ್ಟಿನ ಅಂಡದ ಮನುಷ್ಯ ಹೇಳಾಕ ಹಂಗ್ಯಾಕ, ಹೇಳಾಕ ಹಂಗ್ಯಾಕ?
ಕ ಹಂಗ್ಯಾಕ
ಏ ಬಂಡಾರ, ಆ ಬಂಡಾರ ಹೇಳಲು ಬಂಡಾನ ಹುಡುಗ ಗಂಡ ಬೆಳಸಾಕ.
ಹುಡುಗ ಗಂಡ ಹಾಡಾಕ.
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರಿ ನಿಮ್ಮ ಮನಕ.
ಏ ಎಷ್ಟಾರ್ಯಾಡಿ ಎಷ್ಟ ಕುಣದಾಡ್ತಿ ಕುಡಿಯೋಣ ಚಂಚನಕ.
ಕುಣಿಯತಿ ಕುಣಿಯನ್ನ ಸಂತಾನಕ.
ಏ ನಿನ್ನ ಮುಖದನ ನನ್ನ ಕೈಯಾಗ ಐತಿ ಹೇಳಿದಂಗ ಕೇಳಬೇಕ, ಹುಡುಗ ಹೇಳಿದಂಗ ಕೇಳಬೇಕ. ಏ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ. ನಾನು ಇಲ್ಲದ ಗತಿ ಇಲ್ಲ ನಿನಗ, ತಿಳಿದೋರು ನಿನ್ನ ಮಣಕ.
ಏ ನನ್ನ ತಾಯಿದಿಂದ ಬ್ರಹ್ಮಾಂಡ ಹುಟ್ಟ್ಯಾದ ಹೇಳುವೆನ ಜನಕ.
ಏ ನನ್ನ ತಾಯಿಯಿಂದ ಬ್ರಹ್ಮಾಂಡ ಹುಟ್ಟ್ಯಾದ ಹೇಳುವ ದೈವಕ.
ಏ ನಿನ್ನ ಬ್ರಹ್ಮಾಂಡಕ್ಕ ಯಾರನ್ನ ತಂದಿದೆ ಹೇಳಾಕ ಹಂಗ್ಯಾಕ?
ನಿನ್ನ ಬ್ರಹ್ಮಾಂಡಕ ಯಾರನ್ನ ಕರಕೊಂಡಿ ಹೇಳಾಕೋ ಹಂಗ್ಯಾಕ?
ಏ ತಾಯಿನ ಬಿಟ್ಟು ಆಧಾರ ತೋರಿಸು ನಿನ್ನ ಬ್ರಹ್ಮಾಂಡಕ್ಕ.
ಏ ತಾಯಿನ ಬಿಟ್ಟು ದಾರ ತೋರಿಸೋ ನಿನ್ನ ಅಂಡಕ.
ಏ ಯಾವ್ಯಾವ ತತ್ವಾದಾವ ಮಗನ ಹೇಳಾಕೋ ಹಂಗ್ಯಾಕ, ಹೇಳಾಕೋ ಹಂಗ್ಯಾಕ?
ಯಾಕ ಹಂಗ್ಯಾಕ?
ಏ ಬಂಡಾರ, ಆ ಬಂಡಾರ, ನೀ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ.
ಗಂಡ ಹಾಡಾಕ.
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರೋ ನಿಮ್ಮ ಮನಕ.
ಏ ಎತ್ತರ ಎತ್ತರ ಕುಣಿಯತಿ ಕುಣಿಯಲ್ಲ ಚಂಚನಕ.
ಜಿಗಿಯತಿ ಜಿಗಿಯಲ್ಲ ಧ್ಯಾನಕ.
ಏ ನಿನ್ನ ಮುಗದನ ನನ್ನ ಕೈಗಾಯಿ ಹೇಳಿದಂಗ ಕೇಳಬೇಕ, ಹೇಳಿದಂಗ ಕೇಳಬೇಕ. ಏ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಹಾಡಾಕ. ನಾನು ಎಲ್ಲದ ಗತಿ ಇಲ್ಲ ನಿನಗ, ತಿಳದಿಲ್ಲ ನಿನ್ನ ಮನಕ.
ಏ ನನ್ನ ತಾಯಿಯಿಂದ ಬ್ರಹ್ಮಾಂಡ ಹುಟ್ಟ್ಯಾದ ಹೇಳುವೆ ನಾ ಜನಕ.
ನನ್ನ ತಾಯಿಯಿಂದ ಬ್ರಹ್ಮಾಂಡ ಹುಟ್ಟ್ಯಾದ ಹೇಳುವ ದೈವಕ.
ಏ ನಿನ್ನ ಬ್ರಹ್ಮಾಂಡಕ್ಕ ಯಾರನ್ನ ತಂದಿದಿ ಹೇಳಾಕೋ ಹಂಗ್ಯಾಕ.
ನಿನ್ನ ಬ್ರಹ್ಮಾಂಡಕ ಯಾರನ್ನ ಕರಕೊಂಡೆ ಸೃಷ್ಟಿ ಮಾಡಾಕ.
ಏ ತಾಯಿನ ಬಿಟ್ಟು ತೋರಿಸೋ ನಿನ್ನ ಬ್ರಹ್ಮಾಂಡಕ್ಕ.
ಏ ತಾಯಿನ ಬಿಟ್ಟು ದಾರ ತೋರಿಸೋ ನಿನ್ನ ಅಂಡಕ.
ಏ ಯಾವ್ಯಾವ ತತ್ವ ಅದಾವ ಮಗನ ಹೇಳಾಕೋ ಹಂಗ್ಯಾಕ, ಹೇಳಾಕೋ ಹಂಗ್ಯಾಕ.
ಹಂಗ್ಯಾಕ
ಏ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ.
ಹಾರ್ಸಾಕ.
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರಿ ನಿಮ್ಮ ಮನಕ.
ಏ ಎತ್ತರ ಎತ್ತರ ಕುಣಿಯತಿ ಕುಣಿಯಲ್ದ ಚಂಚನಕ. ಏ ನಿನ್ನ ಮುಗದನ ನನ್ನ ಕೈಗಾಯಿ ಹೇಳಿದಂಗ ಕೇಳಬೇಕ, ಹೇಳಿದಂಗ ಕೇಳಬೇಕ. ಏ ಬಂಡಾರ ಹಿಡದೋ ಬಂದಾನ ಹುಡುಗ ಗಂಡ ಬೆಳಗಾಕ. ನಾನು ಎಲ್ಲದ ಗತಿ ಇಲ್ಲ ನಿನಗ, ತಿಳದಿಲ್ಲ ನಿನ್ನ ಮನಕ.
ಏ ಹರಗೆಗೆ ಏ ಹಡಕಿಗೆ ಜಾಯಿರ ಹಾರೂಗೇರಿ ಊರ ನಂದು ರೈಬಾಗ ತಾಲೂಕ.
ಏ ಹಡಕಿಗೆ ಜಾಹೀರ ಹಾರುಗೇರಿ ನಂದು ರಾಯಬಾಗ ತಾಲೂಕ.
ಏ ನಡುವ ಊರಗ ಎಲ್ಲಮ್ಮ ದೇವಿ ತೋರ್ಯಾಳೋ ಬೆಳಕ.
ನಡುವ ಊರಗ ಎಲ್ಲಮ್ಮ ದೇವಿ ತೋರ್ಯಾಳ ಬೆಳಕ.
ಏ ನುಡಗುಂದಿ ಬಸಣ್ಣ ಸಾಹಿತ್ಯ ಬರಿತನ ತಿನ್ನಂಗ ಮೈಸೂರ ಪಾಕ.
ಏ ನಿಡಗುಂದಿ ಬಸಣ್ಣ ಪದಗಳ ಬರಿತಾನ ಕಡ್ದಂಗ ಮೈಸೂರ ಪಾಕ.
ಏ ಧ್ಯಾನು ಹಿಂಗ ಹಾಡಿ ಹೇಳತನ ತಾಯಿಯ ಬೆಳಕ, ತಾಯಿಯ ಬೆಳಕ.
ಬೆಳಕ
ಏ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ.
ಬಂದಾನ ಹುಡುಗ ಹಾರ್ಸಾಕ.
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರಿ ನಿಮ್ಮ ಮನಕ.
ಏ ಎತ್ತರ ಎತ್ತರ ಕುಣಿಯತ್ತಿ ಕುಣಿಯಲ್ಲ ಚಂಚನಕ. ಎತ್ತರ ಆಡಿ ಎತ್ತರ ಕುಣಿಯ ಕುಣಿಯದ ಚಂಚನಕ. ನಿನ್ನ ಮುಗದನ ನನ್ನ ಕೈಯಾಗ ಐತಿ, ಹೇಳಿದಂಗ ಕೇಳಬೇಕ, ಹೇಳಿದಂಗ ಕೇಳಬೇಕ. ಏ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ. ನಾನು ಇಲ್ಲದ ಗತಿ ಇಲ್ಲ ನಿನಗ, ತಿಳಿದಿಲ್ಲ ನಿನ್ನ ಮನಕ.
ಏ ಹಾಡುಗೇರಿ ಏ ಹಡಕಿಗಿ ಜಾಯಿರ ಹಾರುಗೇರಿ ಊರ ನಂದು ರೈಬಾಗ ತಾಲೂಕ.
ಏ ಹಡಕಿಗೆ ಜಾಹೀರ ಹಾರುಗೇರಿ ಊರ ನಂದು ಅತ್ತೆ ತಾಲೂಕ.
ಏ ನಡುವ ಊರಗ ವಾಸ ಬೀರಳೋ ತಾಯಿ ಎಲ್ಲಮ್ಮನ ಬೆಳಕ.
ಸುತ್ತ ನಾಡಿಗೆಲ್ಲ ನಾಲ ಹಾಕ್ಯಾಳ ತಾಯಿ ಎಲ್ಲಮ್ಮನ ಬೆಳಕ.
ಏ ನುಡುಗುಂದಿ ಬಾಸಣ್ಣ ಸಾಹಿತ್ಯ ಬರಿತನ ತಿನ್ನಂಗ ಮೈಸೂರ ಪಾಕ.
ಏ ನಿಡಗುಂದಿ ಬಸಣ್ಣ ಪದಗಳ ಬರಿತಾರ ಕರ್ದಂಗ ಪಶುರ ಪಾಕ.
ಏ ತಾನು ಹಿಂಗ ಹಾಡಿ ಹೇಳತನ ತಾಯಿಯ ಬೆಳಕ, ತಾಯಿಯ ಬೆಳಕ.
ಬೆಳಕ ಬೆಳಕ
ಏ ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ.
ಹಳಸಾಕ.
ಏ ನಾನು ಇಲ್ಲದ ಗತಿ ಇಲ್ಲ ಇವಾಗ ತಿಳ್ಕೋರ ನಿಮ್ಮ ಮನಕ.
ಎತ್ತರ ಎತ್ತರ ಕುಣಿಯತಿ ತಿಳಕೋ ನಿನ್ನ ಮನಕ. ಎತ್ತರ ಆರ್ಯ ಎತ್ತರ ಕುಣಿಯತಿ ಕುಣಿಯಲ್ಲ ಚಂಚನಕ. ನಿನ್ನ ಮುಗದನ ನನ್ನ ಕೈಯಾಗ ಐತಿ, ಹೇಳಿದಂಗ ಕೇಳಬೇಕ, ಹೇಳಿದಂಗ ಕೇಳಬೇಕ. ಬಂಡಾರ ಹಿಡದು ಬಂದಾನ ಹುಡುಗ ಗಂಡ ಬೆಳಸಾಕ. ನಾನು ಇಲ್ಲದ ಗತಿ ಇಲ್ಲ ನಿನಗ, ತಿಳ್ಕೊರೋ ನಿನ್ನ ಮನಕ.
ಏ ನನಗಂಡ ಹಂಗಂತ ನನಗಂಡ ಹಿಂಗಂತ ಹೇಳಾಕಿ ಊರು ಬೀಲೆ.
ನನಗಂಡ ಹಂಗಂತ ನನಗಂಡ ಹಿಂಗಂತ ಹೇಳಾತಿ ಹುರಪೀಲೆ.
ಏ ಕೊಡಿಸಿದ ಕಾಲ ಬೆಜ್ಜೆ ಕೈಯಾರ ಹರದ ಒಗದೇನ ಒಲಿಯಾಗ.
ಕೊಡಸಿದ್ದ ಕಾಲ್ಗೆಜ್ಜೆ ಕೈಯಾಲಿ ಹರದ ಒಗದೇನ ಒಲಿಯಾಗ.
ಏ ಇಟ್ಟಲ್ಲಾದ ಮೇಲ ನೀ ಯಾವ ಒಗ ಗುರುತಿಲ್ಲೋ ನನಗ.
ಇಷ್ಟೆಲ್ಲದ ಮೇಲೆ ನೀ ಯಾವ ಹೋಗ ಗೊರತಿಲ್ಲ ನನಗ.
ಏ ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರೋ ಹೋಗ ಚಂದಂಗ.
ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರ ಹೋಗ ಚಂದಂಗ.
ನಿನ್ನ ಮರ್ಯಾದೆ ನಿನ್ನ ಮರ್ಯಾದೆ ನಿನ್ನ ಮರ್ಯಾದೆ ತೆಗಿಯಾಕ ನಿಂತಾರ ನನಗಲ್ಲು ಬಾಳೋ ತಿನದಗದ ಸುಮ್ಮ ಬಿಟ್ಟಿನ ತಿಳದ.
ಬಾಳುತ್ತಿನ ದಗದ
ಏ ಹುಟ್ಟಿದ ಊರಿಗೆ ವಾದರ ಇವನ ಕಟ್ಟಿ ಬಡಿತಾರ.
ದ ಟೇ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಂಗ ಮಾಡತೇನ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿ ದಿನ ದೂರ.
ಸಲುವಾಗಿ ತಂದೆ ತಾಯಿಗಾಗಿ ಹಣ ದೂರ.
ಏ ಕನಸಿನ್ಯಾಗ ಕರದಂಗ ಕೈತಿ ಆ ನನ್ನ ಗೆಳೆಯರ, ಪ್ರೀತಿಯ ಗೆಳೆಯರ. ಏ ಹುಟ್ಟಿದ ಊರಿಗೆ ಹೋದರ ನಿನ್ನ ತಪ್ಪಿ ಬಡಿತಾರ. ಏ ಕೊಟ್ಟ ಮನೆಗೆ ಹೋಗಿ ಮಾಡ್ತೇನ ಸಂಸಾರ.
ನೆಟ್ಟಂಗ್ ಮಾಡಕ್ಕೆ ಸಂಸಾರ. ಹಲೋ.